ಮೇನ್ ರೋಡ್ ಇದು. ಇದು ಮೂರನೇ ಆಕ್ಸಿಡೆಂಟ್ ಆಗಿದೆ. ಫ್ಯಾಮಿಲಿ ಎಲ್ಲ ಇದ್ದಿದ್ದಾರೆ ಇದರಲ್ಲಿ ಗಾಡಿಯಲ್ಲಿ. ರಾತ್ರಿ ಲೈಟ್ ಇಲ್ಲದಕ್ಕೆ ಅಲ್ಲಿ ತಡೆಗೋಡೆ ಕಾಣಿಸೋದಿಲ್ಲ. ಇವತ್ತು ದೊಡ್ಡ ದುರ್ಘಟನೆ ಆಗೋದು ತಪ್ಪಿದೆ.
ಏಳು ನಲವತ್ತೈದಕ್ಕಾದ ಘಟನೆ ಒಂಬತ್ತುವರೆವರೆಗೆ ಯಾರೂ ಬಂದಿಲ್ಲ. ಒಂದು ಫೈರ್ ಇಂಜನ್ ಒಂದು ಬಂದ್ಬಿಟ್ಬಿಟ್ರು ಅಂತ ಹೋಗ್ಬಿಟ್ರೆ ಇನ್ನು ಯಾರು ಬಂದಿಲ್ಲ.
ಇಂದು ಸಂಜೆ ಏಳು ಮೂವತ್ತರ ಸಮಯದಲ್ಲಿ ಹರಿಹರ ನಗರದ ಹೊರವಲಯದ ಒಂದನೇ ರೈಲ್ವೆ ಗೇಟ್ ಬಳಿಯ ದೇವರ ಬೆಳಕೇರಿ ಪಿಕಪ್ ಕಾಲುವೆಗೆ ಓಮಿನಿ ವಾಹನವೊಂದು ಚಾಲಕನ ನಿಯಂತ್ರಣ ತಪ್ಪಿ ಕಾಲುವೆಗೆ ಬಿದ್ದಿದ್ದು, ಈ ಒಂದು ದುರ್ಘಟನೆಯಲ್ಲಿ ಯಾವುದೇ ಪ್ರಾಣಾಪಾಯ ಆಗಿರುವುದಿಲ್ಲ. ಓಮಿನಿಯ ವಾಹನದಲ್ಲಿದ್ದವರಿಗೆ ಸಣ್ಣ ಪುಟ್ಟ ಗಾಯಗಳಾಗಿದ್ದು, ಈ ಹಿಂದೆ ಇಂಥ ದುರ್ಘಟನೆಗಳು ಎರಡು ಮೂರು ಬಾರಿ ಸಂಭವಿಸಿದ್ದು, ಸಂಬಂಧಪಟ್ಟ ಅಧಿಕಾರಿಗಳು ಹಾಗೂ ಸ್ಥಳೀಯ ಶಾಸಕರು ಈ ಒಂದು ಕಾಲುವೆಗೆ ತಡೆಗೋಡೆ ಕಟ್ಟದೆ ನಿರ್ಲಕ್ಷಿಸುತ್ತಿರುವುದನ್ನು ಖಂಡಿಸಿ ಸಾರ್ವಜನಿಕರು ಒಂದು ಆಕ್ರೋಶ ವ್ಯಕ್ತಪಡಿಸಿದರು. ವರದಿ Sheikh Altaf, smart news Kannada, Harihara.
Main road ಇದು. ಇದು ಮೂರನೇ ಆಕ್ಸಿಡೆಂಟ್ ಆಗಿದೆ. ಫ್ಯಾಮಿಲಿ ಎಲ್ಲ ಇದ್ದಿದ್ದಾರೆ ಇದರಲ್ಲಿ ಗಾಡಿಯಲ್ಲಿ. ರಾತ್ರಿ ಲೈಟ್ ಇಲ್ಲದಕ್ಕೆ ಅಲ್ಲಿ ತಡೆಗೋಡೆ ಕಾಣಿಸೋದಿಲ್ಲ. ಇವತ್ತು ದೊಡ್ಡ ದುರ್ಘಟನೆ ಆಗೋದು ತಪ್ಪಿದೆ. ಇದಕ್ಕೆ ಸರ್ಕಾರದವರು ದಯವಿಟ್ಟು ಇದನ್ನ ತಡೆಗೋಡೆ ಹಾಕ್ಬೇಕು ಅಂತಂದೇಳಿ ನಾವು ಮನವಿ ಮಾಡ್ಕೊಂಡ್ರು ಸಹಿತ ಅದು ಮನವಿ ಅದು ಮನವಿಯಾಗೆ ಉಳಿದಿದೆ. ದಯವಿಟ್ಟು ಅದನ್ನ ತಡೆಗೋಡೆ ಕಟ್ಟಿಸ್ಬೇಕು ಅಂತಂದೇಳಿ ನಾನು ಮತ್ತೊಮ್ಮೆ ಮನವಿ ಮಾಡ್ಕೊಳ್ತಾ ಇದ್ದೀನಿ. ಇವತ್ತು ದುರ್ಘಟನೆಯಿಂದ ಅವರು ಫ್ಯಾಮಿಲಿ ಬದುಕಿದ್ದಾರೆ. ಇವತ್ತು ಇದು ಎರಡನೇ ಆಕ್ಸಿಡೆಂಟು. ಲೈಟೇ ಇಲ್ಲ ನೋಡ್ರಿ, ನೀವೇ ಕಾಣಿಸ್ತಾ ಇದೆ ಅಲ್ವಾ? ಲೈಟ್ ಇಲ್ಲ, ಏನಿಲ್ಲ. ಅಧಿಕಾರಿಗಳು ನಿದ್ದೆ ಮಾಡ್ತಾ ಇದ್ದಾರೆ ಇಲ್ಲಿ. ಇದ್ರ ಬಗ್ಗೆ ಮನವಿ ಕೊಟ್ಟರು ಸಹಿತ ಯಾರು ಇಲ್ಲಿ ಎಚ್ಚೆತ್ಕೊಳ್ತಾ ಇಲ್ಲ. ಆ, ರಾತ್ರಿ ಹೆಣ್ಮಕ್ಳು ಎಲ್ಲರೂ ಹೋಗ್ತಾ ಇರ್ತಾರೆ. ಟೂ ವೀಲರ್ ಜಾಸ್ತಿ ಹೋಗ್ತವೆ, ಫೋರ್ ವೀಲರು ಹೋಗ್ತಾ ಇರ್ತವೆ. ಇದ್ರ ಬಗ್ಗೆ ಗಮನ ಹರಿಸೋ ಅಂಥವ್ರೆ ಯಾರು ಇಲ್ಲ. ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಏನು ಮಾಡ್ತಾ ಇದ್ದಾರೆ ಅನ್ನೋದು ಗೊತ್ತಾಗ್ತಾ ಇಲ್ಲ.
ಇಲ್ಲಿರೋಂಥ ಪ್ರತಿನಿಧಿ ಆಗಲಿ, ಏಳು ನಲವತ್ತೈದಕ್ಕೆ ಈ ಆಕ್ಸಿಡೆಂಟ್ ಆಗಿದೆ. ಯಾರಾದರೂ ಇಲ್ಲಿವರೆಗೆ ಒಂಬತ್ತುವರೆ ಆಗ್ತಾ ಇದೆ, ಯಾರೂ ಇಲ್ಲಿವರೆಗೆ ಇಲ್ಲಿಗೆ ಪ್ರತ್ಯಕ್ಷವಾಗಿ ಬಂದಿಲ್ಲ. ಎಮ್ ಎಲ್ ಎ ಆಗಲಿ, ಇಲ್ಲಿ ಬಿ ಪಿ ಶಾಸಕರಾಗಲಿ, ಯಾರಾಗಲಿ, ಸ್ಥಳೀಯ ಪ್ರತಿನಿಧಿಗಳು ಯಾರೂ ಬಂದಿಲ್ಲ. ದಯವಿಟ್ಟು ಇಲ್ಲಿರೋಂಥ ಪ್ರತಿನಿಧಿಗಳು, ಈ ಏರಿಯಾಕ್ಕೆ ಸಂಬಂಧಪಟ್ಟಂಥ ಪ್ರತಿನಿಧಿಗಳು ದಯವಿಟ್ಟು ಇಲ್ಲಿಗೆ ಆಗಮಿಸಿ ಇಲ್ಲಿರೋಂಥ ಈ ಈ ದುರ್ಗತಿಯನ್ನ ನೋಡಬೇಕು. ನೀವು ಈ ಕಡೆ ಈ ಕಡೆ ಇಲ್ಲಿ ಇಲ್ಲಿ ಇಷ್ಟೊಂದು ಜನ ನಿಂತಾರೆ. ಏಳು ನಲವತ್ತೈದಕ್ಕಾದ ಘಟನೆ ಒಂಬತ್ತುವರೆವರೆಗೆ ಯಾರೂ ಬಂದಿಲ್ಲ. ಒಂದು ಫೈರ್ ಇಂಜನ್ ಒಂದು ಬಂದು ಬಿಟ್ಬಿಟ್ಟು ಅಂತ ಹೋಗ್ಬಿಟ್ರೆ ಇನ್ನು ಯಾರೂ ಬಂದಿಲ್ಲ. ಈ ಕಾರನ್ನ ಎತ್ತಬೇಕು, ಈ ಕಾರನ್ನ ಮೇಲ್ ತೆಗಿಬೇಕು, ಆ ಮಕ್ಕಳಿಗೆ ಏನಾಗಿದೆ, ಏನ್ ಬಿಟ್ಟಿದೆ, ಎಲ್ಲಿದ್ದಾರೆ ಅನ್ನೋದನ್ನ ಪರಿಗಣಿಸ್ಬೇಕು. ಇವ್ರುಗಳು ಒಬ್ರು ಇಲ್ಲಿ ಪ್ರತಿನಿಧಿಗಳು ಯಾರೂ ಕಣ್ಣಿಗೆ ಕಾಣ್ತಾ ಇಲ್ಲ. ಈ ಕಡೆ ನೋಡಿ, ಇಷ್ಟೊಂದು ಕ್ಯಾಮ್ರಾ ಈ ಕಡೆ ಮಾಡಿ, ಇಷ್ಟೊಂದು ಜನ ನಿಂತಿದ್ದಾರೆ. ಯಾರಾದ್ರೂ ಇಲ್ಲಿ ಶಾಸಕರು, ಇಲ್ಲಿ ಪ್ರತಿನಿಧಿಗಳು ಯಾರಾದ್ರೂ ಇಲ್ಲಿಗೆ ಬಂದು ಈ ವಿಚಾರವನ್ನು ಏನಾರ ತಿಳ್ಕೊಂಡಿದಾರಾ? ಇದು ಬಿಡಿ, ನಮಗೆ ಹರಿಹರದಲ್ಲಿ ನಿಯರ್ ಇಂದ ಬಿ ಪಿ ಹರೀಶ್ ಅವರು ಬಿ ಪಿ ಹರೀಶ್ ಅವರು ಬರಬೇಕಾಗಿತ್ತು. ಅದು ಬಿಡಿ, ಇಲ್ಲಿನಂತ ಪ್ರತಿನಿಧಿ ಇಲ್ಲಿ ಯಾರು ಆಯ್ಕೆ ಆಗಿ ಹೋಗಿದ್ದಾರೆ ಈ ಇಲ್ಲಿ ಏರಿಯಾದಿಂದ, ಇವ್ರು ಯಾರಾದ್ರೂ ಬಂದು ಇಲ್ಲಿ ಏನ್ ಆಗಿದೆ ಅನ್ನೋದನ್ನ ಪರಿಶೀಲನೆ ಮಾಡಬೇಕಾಗಿತ್ತು. ಯಾರೂ ಮಾಡ್ಲಿಲ್ಲ, ಇವ್ರು ಯಾರೂ ಮಾಡ್ಲಿಲ್ಲ. ಈಗ ಏನೋ ಒಂದು ಇಲ್ಲೆಲ್ಲೋ ಕ್ರೈನ್ ಎಲ್ಲೋ ಕಾಣ್ತಾ ಇದೆ ಅಂತ ಹೇಳಿದ್ರು, ಇಲ್ಲಿಯವರೆಗೆ ಕಾರ್ ಎತ್ತೋ ವ್ಯವಸ್ಥೆಯನ್ನು ಮಾಡ್ಲಿಲ್ಲ. ಜನಪ್ರತಿನಿಧಿ ಬಂದಿಲ್ಲ, ಇಲ್ಲಿರೋಂಥ ಬಿ ಪಿ ಶಾಸಕರು ಬಂದಿಲ್ಲ. ಇಷ್ಟು ನಡೆದ ಘಟನೆ ಒಳಗು ಇಲ್ಲಿರೋಂಥ ಯಾರಾದ್ರೂ ಪ್ರತಿನಿಧಿ ಇದ್ರೆ ಅವ್ರು ದಯವಿಟ್ಟು ಬಂದು ಇದನ್ನ ಪರಿಶೀಲನೆ ಮಾಡಿ ಏನಾಗಿದೆ, ಇದ್ರ ಹಿಂದೆ ತಡೆಗೋಡೆಯನ್ನ ನಿರ್ಮಿಸ್ಬೇಕು ಅಂತ ಆಹ್ವಾನ ಮಾಡಿದ್ರು ಮಲ್ಲಿಕಾರ್ಜುನ್ ಪ್ರಭಾ ಅವರು. ಇಲ್ಲಿಯವರೆಗೂ ಯಾವುದು ಆಗಿಲ್ಲ.